ಎಲ್ರಿಗೂ ನಮಸ್ಕಾರ. ಎಲ್ಲ GPSTR ಅಭ್ಯರ್ಥಿಗಳು, HSTR ಮತ್ತು PSTR ಮತ್ತು PU college recruitment ಅಭ್ಯರ್ಥಿಗಳದ್ದು ಒಂದೇ ಒಂದು ಸಮಸ್ಯೆ ಏನಂತಂದ್ರೆ, ನಾನು ಪರೀಕ್ಷೆಯನ್ನು ಓದೋದು ಬಿಟ್ಟು ಮನೆಗೆ ಹೋಗ್ಬೇಕಂತ ವಿಚಾರ ಮಾಡಿದ್ದೀನಿ ಅಂತ. ಸಿ, ಎಲ್ರಿಗೂ ಕೂಡ ಕಷ್ಟ ಇದೆ, ನನಗೂ ಕೂಡ ಕಷ್ಟ ಇದೆ, ನಿಮಗೂ ಕೂಡ ಕಷ್ಟಗಳಿದಾವ. ಯಾಕೆ ಹೋಗ್ಬೇಕು ನಾವು ಮನೆಗೆ? ಅದು ಫಸ್ಟ್ ಕ್ವಶನ್ಸ್ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳಿ. ಕನ್ಫರ್ಮ್ ಲೇಟ್ ಆಗುತ್ತಾ? ಆಗಲಿ. ಎಷ್ಟಾಗುತ್ತಾ? ನೀವು 6 ಮಂತ್ ಆಗುತ್ತಾ, 1 ಇಯರ್ ಆಗುತ್ತಾ? ಲೇಟ್ ಆಗಲಿ. ನಾವು ರೆಡಿ ಆಗಿದ್ದೀವಾ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗ್ತೈತಿ. ಸರಿಯಾಗಿ ಓದಿದ್ದೀವಾ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗ್ತೈತಿ. ಸಮಾಜದೊಳಗಡೆ ನಮಗೆ ಕೆಟ್ಟದಾಗಿ ಮಾತಾಡೋರು ಭಾಳ ಜನ ಅದಾರ. ಅದ್ರೊಳಗೆ ನಿಮ್ಮ ಗೆಳೆಯರು ಕೂಡ ಇರ್ತಾರ, ನಿಮ್ಮ ಸಂಬಂಧಿಕರು ಕೂಡ ಇರ್ತಾರ, ನಿಮ್ಮ ಪ್ರೀತಿಸಿದವರು ಕೂಡ ಇರ್ತಾರ. ಹಾಗಂತ ನಾವು ಅರ್ಧಕ್ಕೆ ಬಿಟ್ಟು ಹೋದ್ರೆ ನಮ್ಮನ್ನು ಅವರು ಯಾವ ರೀತಿಯಾಗಿ ನೋಡ್ಬೋದು, ಅದನ್ನು ವಿಚಾರ ಮಾಡ್ರಿ ಫಸ್ಟ್. ಮನೆಯವ್ರು ಯಾವ ರೀತಿ ವಿಚಾರ ಮಾಡ್ಬೋದು? ಇಷ್ಟೆಲ್ಲ ಎಜುಕೇಷನ್ ತೊಗೊಂಡಿರಿ ನಾವು, ಇಷ್ಟೆಲ್ಲ ಇಂಟೆಲಿಜೆಂಟ್ ಅದೇವಿ, ಬಟ್ ನೀವು ಒಂದು ಎಕ್ಸಾಮ್ ಕ್ರ್ಯಾಕ್ ಮಾಡ್ಕೊಂಡು ಗೌರ್ಮೆಂಟ್ ಜಾಬ್ ತೊಗೊಲಿಕ್ಕೆ ಆಗ್ತಾ ಇಲ್ಲ ಅನ್ನೋದು ಬಹಳ ವಿದ್ಯಾರ್ಥಿಗಳದ್ದು. ಆಗ್ತಾ ಇಲ್ಲ ಅಂತಂದು ನಿಮ್ಗೆ ಇನ್ನೊಬ್ಬರು ಅಸಹ್ಯ ಮಾಡೋದು ಬೇಕಾ? ಸೊ ಅದಕ್ಕೋಸ್ಕರನೇ ಇವಾಗ ಟೈಮ್ ಭಾಳ ಐತಿ, ಓದ್ಕೋರಿ ಸರಿಯಾಗಿ. ಸುಮ್ಮನೆ ಆಲ್ತು ಫಾಲ್ತು ನೆಗೆಟಿವ್ ವಿಚಾರಗಳನ್ನು ಮಾಡಬೇಡ್ರಿ. ಇನ್ಕ್ಲೂಡಿಂಗ್ ನನ್ನ ಹಿಡ್ದ ಕೂಡ ಹೇಳ್ತೀನಿ, ಪ್ರತಿಯೊಬ್ಬರಿಗೂ ಕೂಡ ನೆಗೆಟಿವ್ ವಿಷಯಗಳು ಬಂದೇ ಬರ್ತಾವೆ, ನಾಳೆ ದಿನ ಹೆಂಗಿರ್ತದೆ ಅಂತ. ಜಸ್ಟ್ ಫೋಕಸ್ ಆನ್ ಇವತ್ತಿನ ದಿನ ಫೋಕಸ್ ಮಾಡ್ರಿ. ಇವತ್ತು ಏನು ಮಾಡ್ಬೇಕು ನಾನು ಅದನ್ನ ವಿಚಾರ ಮಾಡ್ರಿ ಅಷ್ಟೇ. ನೀವು ನಾಳೆ ಬಗ್ಗೆ ಏನು ಬೇಡ, ಇವತ್ತು ಮಾಡೋದು ನಾಳೆ ನಿಮ್ಗೆ ಲೀಡ್ ಮಾಡ್ತೈತಿ ಅಂತ. ಅದಕ್ಕೆ ಹೇಳೋದಲ್ಲ, ಹನಿ ಹನಿ ಕುಡಿದ್ರ ಹಳ್ಳ ಆಗ್ತೈತಿ ಅಂತ, ಹಳ್ಳ ಹಳ್ಳ ಕುಡಿದ್ರ ನದಿ ಆಗ್ತೈತಿ ಅಂತ, ನದಿಗಳು ಕುಡಿದ್ರ ಸಮುದ್ರ, ಸಮುದ್ರದಿಂದ ಸಾಗರ ಅಂತ. ಪ್ರತಿಯೊಂದಕ್ಕೂ ಸಮಯ ಬೇಕಪ್ಪ. ಸಮಯ ಇಲ್ದ ಮತ್ತೆ ಏನ್ ಆಗಕ್ ಸಾಧ್ಯ ಐತಿ? ಟೈಮ್ ಬೇಕಾಗ್ತೈತಿ. ಸೊ ನೀವು ಇಲ್ಲ ನನ್ಗೆ ಒಂದೇ ದಿನದೊಳಗೆ ನಾ ಶ್ರೀಮಂತ ಆಗ್ಬೇಕು, ಒಂದೇ ದಿನದೊಳಗೆ ನಾ ಸಕ್ಸಸ್ ಆಗ್ಬೇಕಂದ್ರೆ ಯಾವ್ದು ಆಗಂಗಿಲ್ಲ. ಹೋದ ಟೈಮ್ ಒಳಗೆ ಯಾರು ಆಗಿದ್ದು ಕೂಡ ಇತಿಹಾಸ ಇಲ್ಲ. ಹಂಗಾದ್ರೆ ನೀವು ಬೇಗನೆ ಅನ್ಸಕ್ಸಸ್ಫುಲ್ ಕೂಡ ಆಗ್ತೀರಿ ನಿಮ್ಮ ಜೀವನದೊಳಗೆ ಕೂಡ. ಸೊ ಅದಕ್ಕೋಸ್ಕರ ಇಲ್ಲಿ ಲಕ್ಕಿ ಡ್ರಾ ಇಲ್ಲ, ಇಲ್ಲಿ ಪರೀಕ್ಷೆ ಅನ್ನೋದು ಲಕ್ಕಿ ಡ್ರಾ ಅಲ್ಲ. ಇದಕ್ಕೆ ಬಹಳ ಯಶಸ್ಸು ಬೇಕು, ಕಷ್ಟ ಪಡಬೇಕಾಗ್ತೈತಿ, ಓದ್ಬೇಕಾಗ್ತೈತಿ, ನಿರಂತರ ಪರಿಶ್ರಮ ಬೇಕಾಗ್ತೈತಿ. ಆಮೇಲೆ ಕೆಲವೊಬ್ರು ನಾವು ಹಂಗೆ ಮಾಡ್ತಾ ಇದೀನಿ ಹಿಂಗೆ ಮಾಡ್ತಾ ಇದೀನಿ ಹೇಳ್ಕೊಡೋದಲ್ಲ. ಓಕೆ, ನಾವು ಹೇಳ್ಕೊಳ್ಳೋದು ಅವಶ್ಯಕತೆ ಇಲ್ಲ. ನಮ್ಮ ಆಕ್ಷನ್ಸ್ ಜಾಸ್ತಿ ಮಾತಾಡ್ಬೇಕಾಗ್ತೈತಿ. ನೀವೇನು ಜಾಸ್ತಿ ಮಾತಾಡ್ಕೋಬೇಡ್ರಿ, ನಿಮ್ಮ ರಿಸಲ್ಟನ್ನು ಜಸ್ಟ್ ಫಾರ್ ನೀವು ತೋರಿಸಿ ಅವ್ರಿಗೆ. ಆಮೇಲೆ ಬಹಳ ವಿದ್ಯಾರ್ಥಿಗಳು ಸೋಷಿಯಲ್ ಮೀಡಿಯಾದೊಳಗಡೆ ಆಕ್ಟಿವ್ ಆಗಿದ್ದೀರಿ ನೀವು. I don't know exactly what you are doing to do. ಇನ್ಸ್ಟಾಗ್ರಾಮ್ದಲ್ಲಿ active ಇದ್ದೀರಿ ಬಹಳ. ಸೊ ಆಮೇಲೆ ಓಕೆ, ನೀವು ಯೂಟ್ಯೂಬ್ ಕ್ಲಾಸ್ ಕೇಳ್ತೀರಿ ಕೇಳ್ರಿ. ಜಸ್ಟ್ ಫಾರ್ ನೋಟಿಫಿಕೇಶನ್ಸ್ ಅನ್ನು ಅದರ್ ನೋಟಿಫಿಕೇಶನ್ಸ್ ಆಫ್ ಮಾಡಿಬಿಡ್ರಿ, ಫೇಸ್ಬುಕ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು. So I don't know why are you using these of ಏನು ಬಹಳ ನನಗೆ ಬಹಳ ಏನು ಬೇಜಾರಾಗ್ತದೆ. Just focus on your studies, goals, dreams ಬಗ್ಗೆ ವಿಚಾರ ಮಾಡಿ. ನಿಮ್ಮ ಡ್ರೀಮ್ ಕಮ್ ಟ್ರೂ ಆಗ್ಬೇಕಂತಂದ್ರೆ ನೀವು ಇವತ್ತಿನ ಹಾರ್ಡ್ ವರ್ಕ್ ಮಾಡಲೇಬೇಕಾಗ್ತೈತಿ. ವಿತೌಟ್ ಹಾರ್ಡ್ ವರ್ಕ್ ಇಲ್ಲದೆ ಆಗಂಗಿಲ್ಲ. ಒಂದ್ ನೆನಪಿಟ್ಕೊಳ್ರಿ. ಸೊ ಇವಾಗ ನೀವು B.Ed ಮಾಡ್ತಾ ಇದ್ರು ಪರವಾಗಿಲ್ಲ, ನೀವು ಕೆಲಸ ಮಾಡ್ತಾ ಇದ್ರು ಪರವಾಗಿಲ್ಲ, ನೀವು ಮನೆ ಕುಂತು ಓದ್ತಾ ಇದ್ರು ಪರವಾಗಿಲ್ಲ, ನೀವು ಲೈಬ್ರರಿ ಹೋಗ್ತಾ ಓದ್ತಾ ಇದ್ರು ಪರವಾಗಿಲ್ಲ, ನೀವು ಎಲ್ಲಿದ್ರೆ ಇಂಪಾರ್ಟೆಂಟ್ ಇಲ್ಲ. ನಿಮ್ಮ ಒಂದು ಗೋಲ್ಗೆ ಎಷ್ಟು ಡೆಡಿಕೇಶನ್ ಇಂದ, ಡಿಟರ್ಮಿನೇಷನ್ ಇಂದ ನೀವು ಹೆಂಗ್ ಓದ್ತಾ ಇದ್ರಿ ಅನ್ನೋದು ಇಂಪಾರ್ಟೆಂಟ್ ಆಗ್ತೈತಿ. ಸೊ ನೀವೆಲ್ಲ ಓದೋದು ನಿಮ್ಮ ಹಿಂದಿನ ನಿಮ್ಮ ಸಂಬಂಧಿಕರಿಗೆ, ನಿಮ್ಮ ಅಣ್ಣ ತಮ್ಮಂದಿರಿಗೆ ಮತ್ತು ನಿಮ್ಮ ಹಿರಿಯರ್ಸ್ ಅವರಿಗೆ ಒಂದು ಪಾಠ ಆಗಬೇಕು. ಸೊ ಆ ರೀತಿಯಾಗಿ ಓದಿ, ಆ ರೀತಿಯಾಗಿ ಸಾಧನೆ ಮಾಡಿ ಅಂತ ಹೇಳ್ತಾ, ಸೊ ನನ್ನ ಮಾತನ್ನು ಮುಗಿಸ್ತೀನಿ ನಾನು. I think ಈ ಮಾತು ಕೇವಲ ಕೇಳಿ, ಈ ಕಡೆಯಿಂದ ಕೇಳಿ ಈ ಕಡೆಯಿಂದ ಬಿಡೋದು ಅಷ್ಟೇ ಅಲ್ಲ, ನಿಮ್ಮ ಜೀವನದೊಳಗೆ ಅಪ್ಲೈ ಮಾಡ್ಕೊಳ್ಳಿ. ನಿಮ್ಗೆ ಆ ಒಂದು ಸಮಯಕ್ಕೋಸ್ಕರ ವೇಟ್ ಮಾಡಿ. ಸಮಯ ಬಂದಾಗ ನಿಮ್ಮನ್ನು ಎತ್ತಾಕೋದಷ್ಟೇ ಅಲ್ಲ, ಅವ್ರು ಪ್ರತಿಯೊಬ್ಬರ ಸ್ಟೇಟಸಲ್ಲೂ ಕೂಡ ಹಾಕ್ತಾರೆ, ವಾಟ್ಸಪ್ ಸ್ಟೇಟಸ್ ಒಳಗಡೆ. ಸೊ ಅದಕ್ಕೋಸ್ಕರ ಆದರೂ ವೇಟ್ ಮಾಡಿ, ಅದಕ್ಕೋಸ್ಕರ ಆದರೂ ಓದ್ರಿ ಅಂತ ಹೇಳ್ತಾ ಮಾತನ್ನು ಮುಗಿಸ್ತೇನೆ.